ಇದ್ಯಾವ ದೇವಸ್ಥಾನ? ದೇಶದ ದಿಗ್ವಿಜಯದ ಸಂಕೇತ, ಆತ್ಮಗೌರವದ ಪ್ರತೀಕ, ಸಮಾನತೆಯ ಪ್ರತಿರೂಪವಾದ ಈ ರಾಷ್ಟ್ರ ಧ್ವಜನ ಸೃಷ್ಟಿ ಮಾಡೋ ಈ ಧ್ವಜಾಲಯ ನಮಗೆ ಮಹಾಲಯ. ಇದು ನಮಗೆ ಪೀತಾಂಬರ ಇದ್ದ ಹಾಗೆ.
ಆಹಾ, ಇದೊಂದು ಸಾಧಾರಣ ಬಟ್ಟೆ ಉಟ್ಕೊಂಡ್ರೆ ಹಾರಾಡದೆ ಬಾವುಟ. ಇದನ್ನ ಹೋಗಿ ಪೀತಾಂಬರ ಅಂತಿದ್ಯಲ್ಲ ನೀನು, ನೀನೊಬ್ಬ ಮುಟ್ಟಾಳ.
ಒಬ್ಬ ತಾಯಿ ಮಗುಗೆ ತನ್ನ ಹೊಟ್ಟೆನಲ್ಲಿ 9 ತಿಂಗಳು ಮಾತ್ರ ಜಾಗ ಕೊಡ್ತಾಳೆ. ಆಮೇಲೆ ನಾವು ಬದುಕೋಕೆ, ಬಂಗ್ಲೆ ಕಟ್ಸೋಕೆ, ಸತ್ರೆ ಹೂಳೋದಕ್ಕೆ ಜಾಗ ಕೊಡೋಳು ಈ ಭಾರತ ಮಾತೆ. ಇವಳು ಅವಳಿಗೆ ಯಾರೇ ಅವಮಾನ ಮಾಡಿದ್ರು ಈ ನಾಯಕ ಸಹಿಸೋದಿಲ್ಲ, ಅವನ ಜೀವ ಸಹಿತ ಉಳಿಸೋದಿಲ್ಲ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರು ಮುದ್ದಾಡುವ ತಾಯಿ, ನಮ್ಮೂರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲ ಮನೆ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಶಂಭು, ಏನಿದೆಲ್ಲ?
ಈ ಸ್ವಾತಂತ್ರ್ಯ ದಿನಕ್ಕೆ ನಮ್ ಧಿಕ್ಕಾರ. ಈ ಬಾವುಟ ಹಾಕುದು.
ನಿಮ್ಗೇನಾದ್ರೂ ಹುಚ್ಚಿಗೆ ಹಿಡಿದಿದ್ಯಾ?
ಹುಚ್ಚಿಡ್ದಿರೋದು ನಮ್ಗಲ್ಲ, ನಿನಗೆ. ಯಾವ ಗಳಿಗೆಲ್ಲ ಹಾರಿಸಿದ್ರು ಈ ಬಾವುಟನ, ಅವತ್ತಿನಿಂದ ನಮ್ಮ ದೇಶಕ್ಕೆ ಬಿಡ್ತು. ಬ್ರಿಟಿಷ್ನವ್ರು ಇದ್ದಿದ್ರೆ ನಾವೆಲ್ಲರೂ ಸುಖವಾಗಿರ್ತಿತ್ತು.
ಓಹೋ, ಬ್ರಿಟಿಷರ್ ಭೂತನೋ ನೀನು?
ಹಾಗೆ ತಿಳ್ಕೊ. ನಾನು ಈ ಅರ್ಥ ಇಲ್ಲದ ಆಚರಣೆನ ಆಚರಿಸೋದು ಬಿಡುದಿಲ್ಲ.
ಶಂಭು, ನೀನ್ ಕೆನ್ನೆಗೊಂದು ಏಟ್ ಹೊಡೆದಿದ್ದಕ್ಕೆ ಈ ರೀತಿ ಸೇಡ್ ತೀರ್ಸ್ಕೋಬೇಡ. ಇವತ್ತು ಹಬ್ಬದ ದಿವಸ, ಎಲ್ರೂ ಸಂತೋಷವಾಗಿರೋ ದಿವಸ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡೋ ದಿವಸ. ಇವತ್ತು ಯಾವ್ದು ಕೆಟ್ಟದಾಗೋದ್ ಬೇಡ. ನಿನ್ನ ಅಣ್ಣನ ಹೇಳ್ತಾ ಇದ್ದೀನಿ, ದಯವಿಟ್ಟು ವಾಪಸ್ ಹೊರಟೋಗು.
ಹೋಗಲ್ಲ ಅಂದ್ರೆ ಏನ್ ಮಾಡ್ತೀಯ?
ಶಂಭು, ನನ್ ಮಾತು ಕೇಳು. ನಿನ್ನ ಕೋಪ ಇದ್ರೆ ನನ್ ಮೇಲೆ ತೀರಿಸ್ಕೋ, ಆ ತಾಯಿ ಮೇಲೆ ಬೇಡ.
ಹೇ, ನನ್ಗ್ಯಾಕೋ ನಿನ್ ಮೇಲೆ ಕೋಪ? ನನಗಿರೋದು ಫೋಟೋದ ಮೇಲೆ. ಬಾಯಿ ಕಡೆ.
ಗಂಡು ಮೆಟ್ಟಿನ ನಾಡಿನ ನಾಯಕರು ನಾವು. ಕಂಡ ಬಲದಷ್ಟೇ ಗುಂಡಿಗೆ ಬಲಾನೂ ಇದೆ. ಅದೇನು ಅಂತ ಧೈರ್ಯವಾಗಿ ಹೇಳಿ.
ಸುಭಾಷ್ ನಿಜವಾಗ್ಲೂ ನಿಮ್ಮ ಮಗನೇನಾ? ನಿಮ್ಮಂಥ ದೇಶಭಕ್ತರ ಹೊಟ್ಟೆಯಲ್ಲಿ ಇಂಥ ಮಗ ಹುಟ್ಟಬಾರ್ದಿತ್ತು.
ಯಾಕೆ?
ಅವನೊಬ್ಬ ನಕ್ಸಲ್, ದೇಶದ್ರೋಹಿ. ನನಗೆ ಗೊತ್ತು ನಾಯಕ್ರೆ, ನಿಮ್ಮಿಂದ ಇದನ್ನ ನಂಬಕ್ಕಾಗೋದಿಲ್ಲ ಅಂತ. ಮೊನ್ನೆ ನಡೆದ ರೈಲು ದುರಂತದಲ್ಲಿ ನಿಮ್ಮ ಮಗ ಪ್ರಮುಖ ಆರೋಪಿ.
ಅವನ್ನ ಈಗಿಂದ ಈಗಲೇ ಅರೆಸ್ಟ್ ಮಾಡ್ಕೊಂಡು ಹೋಗೋ ಅಧಿಕಾರ ನನಗಿದೆ ನಾಯಕರೇ. ಆದ್ರೆ ನನಗೆ, ನಮ್ಮ ತಂದೆಗೆ, ಯಾಕೆ ಇಡೀ ಊರಿಗೆ ನಿಮ್ ಬಗ್ಗೆ ಅಭಿಮಾನ, ಗೌರವ ಹೆಚ್ಚಿಗೆ ಇದೆ ನಾಯಕರೇ. ನಾನೇನಾದ್ರೂ ಅರೆಸ್ಟ್ ಮಾಡಿದ್ರೆ ಆ ಅವಮಾನ ನಿಮ್ಗೆ ಸಹಿಸ್ಕೊಳಕ್ಕಾಗೋದಿಲ್ಲ ನಾಯಕರೇ. ನಿಮ್ ಮಗನ್ನ ಮನೆ ಕರ್ಕೊಂಡು ವಿಚಾರಿಸಿ ನಾಯಕರೇ, ಆಮೇಲೆ ತಂದು ನನಗೊಪ್ಸಿ. ನನಗೆ ನಿಮ್ ಬಗ್ಗೆ ಸಂಪೂರ್ಣವಾಗಿ ನಂಬಿಕೆ ಇದೆ, ವಿಶ್ವಾಸ ಇದೆ.
ಜೀವಂತವಾಗಾದ್ರೂ ಸರಿ, ಕೊಂದಾದ್ರೂ ಸರಿ, ನಾನು ಅವನ್ನ ಹಿಡಿದು ಸರ್ಕಾರಕ್ಕೆ ಒಪ್ಪಿಸ್ತೀನಿ. ಅಲ್ಲಿವರೆಗೂ ಈ ಮನೆ ಹೊಸಲನ್ನ ತುಳಿಯಲ್ಲ, ಒಂದ್ ಹನಿ ನೀರು ಕುಡಿಯಲ್ಲ.
ನಿಂತ್ಕೋ ನಾಯಕ, ನಿನ್ನ ಆವೇಶ, ಆಕ್ರೋಶ, ಕೆಚ್ಚು, ಕೈಯಲ್ಲಿ ಹಿಡಿದಿರೋ ತಲವಾರು, ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮನ್ನೆಲ್ಲ ಒಂದೇ ಸಾರಿ ಕೊಚ್ಚ ಹಾಕ್ಬಿಡ್ಬೇಕು ಅಂತಿದ್ಯಾ ಅಲ್ವಾ ನಾಯಕ?
ಏ ನಾಯಕ, ನೀನ್ ಹೊಡಿಬೇಕು ಅಂತ ಬಹಳ ದಿವಸದಿಂದ ಆಸೆ ಕಣೋ. ಆದ್ರೆ ಏನ್ ಮಾಡ್ಲಿ, ನೀನ್ ಹೊಡೆಯಕ್ಕೆ ಈ ಮಣ್ಣಲ್ಲಿ ಯಾರು ಹುಟ್ಟಿಲ್ಲ. ಅದಕ್ಕೆ ನಿನ್ ರಕ್ತನೇ ಕರ್ಕೊಂಬಂದ್ ತಯಾರಿ ಮಾಡಿದ್ದೀವಿ. ನೀನ್ ನಿಜವಾದ ಗಂಡಸೆ ಆದ್ರೆ, ನೀನ್ ಕುಂಡಿಗೆ ಬಿಸಿ ರಕ್ತನೇ ಹರಿತಿದ್ರೆ ನೀನ್ ಮಗನ್ ಜೊತೆ ಹೊಡೆದಾಡು. ಮಗ
ಹ್ಮ್.
ಏನು ಅಂದೆ ನನ್ನ ಮಗನೇ? ಅವ್ವ ಅವ್ವ, ನಿನ್ನ ಕಾಲ ಕತ್ತರಿಸಿದ ತಕ್ಷಣ ನೋಡಿದೆ ನಿನ್ನ ಬಾಯಿಂದ ಹೇಗೆ ಅವ್ವ ಅಂತ ಬಂತು. ಆ ಪಿಶಾಚಿಗಳ ಹೆಸರು ಬರಲಿಲ್ಲ. ಯಾಕೆ ಗೊತ್ತಾ? ತಾಯಿ ತಾನು ಹೇಗೋ ಮಗುಗೆ ತನ್ನ ಕರುಣ ಕತ್ತರಿಸಿ ಕೊಟ್ಟಿರ್ತಾಳೆ, ತನ್ನ ರಕ್ತನ ತುಂಬಿಸಿ ಕಳಿಸಿರ್ತಾಳೆ. ಅಂತ ದೇವತೆನ ಕೊಂದ ನೀನು ಈ ಭೂಮಿ ಮೇಲೆ ಉಳಿಸಿದ್ರೆ ನನ್ನಂತ ಪಾಪಿ ಯಾರು ಇರೋದಿಲ್ಲ, ನನ್ನಂತ ಪಾಪಿ ಯಾರು ಇರೋದಿಲ್ಲ. ಹೇಳು, ಹೇಳು, ಸಾಯೋಕ್ಕಿಂತ ಮುಂಚೆ ವಂದೇ ಮಾತರಂ ಹೇಳು, ಹೇಳು, ವಂದೇ ಮಾತರಂ ಹೇಳು.